ಅದ್ಯಾರು ವಾಂತಿಗಳು ಮಾಡ್ಕೊಂತ ಇರೋದು? ಏ ಸ್ನೇಹಿ!
ಅಮ್ಮ, ನಂಗೆ ಇರೋಕ್ಕಾಗ್ತಾ ಇಲ್ಲ.
ಯಾಕೆ, ಏನೈತೆ?
ಹೊಟ್ಟೆ ಎಲ್ಲ ಏನೋ ಒಂಥರ ನೋಯ್ತದೆ, ವಾಂತಿಗೆ ಬರ್ತದೆ, ನಂಗೆಲ್ಲಿರೋಕ್ಕಾಗಲ್ಲ ಗುಣತ್ತೆ.
ಈ ಸ್ಕೂಲ್ಗೆ ಹೋಗಿ ಅಂತಂದ್ರೆ ಹೋಗುಲ್ಲ, ವಾಂತಿ ಬರ್ತದೆ ಅಂತ ಇದೆಯಾ? ಯಾಕ, ಏನಾಯ್ತು?
ಅಮ್ಮ, ಬೆಳಗ್ಗೆ ನಂಗೆ ಇರೋಕ್ಕಾಗಲ್ಲ, ನಂಗೆ ಇರೋಕ್ಕಾಗಲ್ಲ. ಅಮ್ಮ, ನಂಗೆ ಕಾಪಾಡಮ್ಮ. ನಂಗೆ ಇರೋಕ್ಕಾಗಲ್ಲ, ನಂಗೆ ಇರೋಕ್ಕಾಗಲ್ಲ, ನಂಗೆ ಕಾಪಾಡು, ನಂಗೆ ಕಾಪಾಡು ಗುಡ್ಡೆ, ನಂಗೆ ಕಾಪಾಡು.
ಏಯ್, ಮುಚ್ಚು ಬೈ, ಮುಚ್ಚು ಬೈ.
ಹೊಟ್ಟೆಲ್ಲ ನೋವು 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 ಹೊಟ್ಟೆ.
ಅಲ್ಲಿ ಯಾಕೆ, ಏನಾಯ್ತು? ಬೆಳಗ್ಗೆ ಚಿತ್ರಾನ್ನ ತಿಂದಿಲ್ಲ, ಬೇಡ ಬೇಡ ಅಂದೆ, ಏನು ತಿಂದಿಲ್ಲ ನೀನು. ರಾತ್ರಿ ತಿಂದಿರೋದು ಏನಾಯ್ತು ಅಂತ ಹೇಳಿದ್ರೆ ತಾನೆ ನಂಗೂ ಏನೇನು ಮಾಡೋಕ್ಕಾಗೋದು?
ಬೆಳಗ್ಗೆ ನಮ್ಮಮ್ಮನ ಗಲೀಜು ಮಾಡ್ಕೊಂಡಿದ್ದು ಅದನ್ನ ನೋಡ್ಬಿಟ್ಟು ನಂಗೆ ಇರೋಕ್ಕಾಗಲ್ಲ, ನಂಗೆ ಇರೋಕ್ಕಾಗಲ್ಲ. ಹೊಟ್ಟೆಗೆ ಏನೋ ಒಂಥರ ಎಲ್ಲ ಓಡಾಡ್ತಾ ಇತ್ತೋ, ಏನು ಸೇರ್ಕೊಂಡ್ಬಿಟ್ಟದೋ ಏನೋ, ಆ ಗಲೀಜೆಲ್ಲ ನನ್ನ ಹೊಟ್ಟೆಗೆ ಬಂದ್ಬಿಟ್ಟಿತ್ತೋ ಏನೋ.
ಏಯ್, ಹೋಗಿ ನೋಡ್ಬಿಟ್ಟು ಓಡ್ ಬಂದಿತ್ತಾನೆ ನೀನು. ಆ ಗಲೀಜ್ ಹಂಗೆ ಬಂದು ಹೊಟ್ಟೆಗೆ ಸೇರ್ಕೊಂತದೆ?
ಅಮ್ಮ, ಗಲೀಜಾಗುತ್ತಿಲ್ಲ, ಹೊಟ್ಟೆ ಎಲ್ಲ ನೋವು. ಕಾಪಾಡಪ್ಪ ನನ್ನ ಯಾರನ ಗುಡ್ಡೆ, ನಂಗೆ ಕಾಪಾಡು.
ಭಗವಂತ, ನಾನು ಹೇಳಿಲ್ಲೇನೆ ಬೇಡ ಬೇಡ ಸುಮ್ಮನೆ ಇರಿ ಅಂತ? ಅವನು ಬಾಧೆ ಬಿದ್ದು ಪೈಪುಗಳೆಲ್ಲ ಏನಕ್ಕೆ ಹಾಕಿದ್ದು? ತೋಟದ ಹತ್ರಿಂದ ತಕೊಂಬಂದು ಕ್ಲೀನ್ಗ ಸರ್ಪೆಲ್ಲ ಹಾಕಿ, ಹಾಂ, ತೊಳೆದು ಮಾಡಿ ಪೈಪುಗಳೆಲ್ಲ ಜೋಡಿಸಿದ್ನು. ಏನು ನಿಮ್ಮ ಅಮ್ಮನೇ ಎಳೆ ಮಗುವ? ಎಳೆ ಮಗು ಥರ ಕ್ಲೀನ್ ಮಾಡ್ಬೋದಮ್ಮ, ದೊಡ್ಡದು ಕ್ಲೀನ್ ಮಾಡೋಕ್ಕಾಗಲ್ಲೇ ಅಂತ ಹೇಳಿದ್ರು ನೀನು ನನ್ನ ಮಾತು ಕೇಳ್ದ? ಹಾಂ, ಚಿಕ್ಕವನ ಅಷ್ಟು ಹೇಳಿದ್ನು ತಾನೇ? ಲೇ ಸ್ನೇಹಿ!
ಅಮ್ಮ, ಕೂಗ್ದಾಳೆ ನನ್ನ.
ಲೇ, ಯಾಕೆ? ಅಯ್ಯ, ಬಚ್ಚಲಕ್ಕಂಗೆ ಕರ್ಕೊಂಡು ಹೋಗ್ತಾಳೇನೋ ಅಂತ ನಿಧಾನ್ಗ.
ನಾನು ಬರಲ್ಲಮ್ಮ, ನಾನು ಬರಲ್ಲ. ನೀನು ಅಲ್ಲೇ ಸತ್ತೋರು ಪರವಾಗಿಲ್ಲ, ನೀನು ಹೋಗ್ಬಿಟ್ರು ಪರವಾಗಿಲ್ಲ. ಸಾವಿತ್ರಮ್ಮ ನನ್ನ ನೋಡ್ಕೊತಾಳೆ, ನಿನ್ ಸಹವಾಸ ನಂಗೆ ಬೇಡ. ಅಯ್ಯೋ, ನಂಗೆ ಬೇರೆ ವಾದಿರಿ ಮಾಡಿ ಮಾಡಿ ಬೈ ಅವ್ವ ಸುಸ್ತಾಗ್ಬಿಟ್ಟಿದ್ದೀನಿ.
ಯಾಕೆ?
ನೀನೇನು ಹೇಳು ಬೇಡ, ನಾನು ಏನು ಹೇಳೋದು ಇಲ್ಲ. ಅಮ್ಮ ಗುಂಡೆ, ನಂಗೆ ಒಡೆಲ್ಲ ನೋವು, ಒಡೆಲ್ಲ ನೋವು, ನಂಗೆ ಕಾಪಾಡೋರು ಯಾರು?
ಮುಚ್ಚಿ ಬೈ, ಮುಚ್ಚಿ ಬೈ.
ಅಮ್ಮ, ನಂಗೆ ಕಣ್ಣು ಮುಚ್ಚಿದ್ರು ಅದೇ ಬರ್ತದೆ, ಕಣ್ಣು ತೆಗೆದ್ರು ಅದೇ ಬರ್ತದೆ. ನಂಗೆ ಎಲ್ಲಿ ಇರೋಕ್ಕಾಗಲ್ಲ, ನಂಗೆ ಎಲ್ಲಿ.
ಅಷ್ಟು ಊಟ ತಿಂದ್ಬಿಟ್ಟು ನಡಿ, ಸರೋತದೆ.
ಬೇಡಮ್ಮ, ನಾನು ಊಟ ತಿನ್ನಲ್ಲ, ಊಟ ತಿನ್ನಲ್ಲ ಅಂದ್ರೆ ತಿನ್ನಲ್ಲ ನಾನು. ನಂಗೆ ಕಣ್ಣು ಕೊಡಲ್ಲ, ತೆಗಿಯೋಕೊದಲ್ಲ, ಹೆಂಗಂಗ ಆಗ್ತದೆ, ನಂಗೆ ಕಾಪಾಡು.
ಲೇ, ಯಾಕೆ ಯಾಕೆ ಹೇಳ್ತಾ ಇರೋದು?
ನೀ ಬಾಯಿಗೆ ಮೊನ್ನಾಕ ಎಲ್ಲ ಈಚೆ ಕೊಟ್ಟಿರ್ತಾರೆ. ಆದಿಶಂಕರು, ಆದಿಶಂಕರು.
ಎಲ್ಲನೂ ಕಣೆ, ಸುಮ್ಮನೆ ನಡಿ. ಹುಂಚೆಹಣ್ಣು ಕೊಡ್ತೀನಿ, ಹುಂಚೆಹಣ್ಣು ಅಂದ್ರೆ ಅಷ್ಟೊತ್ತು ಬಾಯಿಗೆ ಇಕ್ಕೊಂಡ್ರೆ ವಾಂತಿಗಳೆಲ್ಲ ಬರಲ್ಲ ನಡಿ. ಯಾಲಕ್ಕಿ ಕೊಡ್ತೀನಿ, ಇಲ್ಲ ಹುಂಚೆಹಣ್ಣು ಕೊಡ್ತೀನಿ, ಏನಾನ ಒಂಚೂರು ಬಾಯಿಗೆ ಇಕ್ಕೊಂಡ್ರೆ ವಾಂತಿಗೆ ಬರಲ್ಲ ನಡಿ. ಸರೋತದ ನಡಿ. ವಾಂತಿ ಮಾಡಕ ಹೊಟ್ಟೆ ಎಲ್ಲ ತೊಳಸೋದು ಹಂಗೆ. ವಾಂತಿ ಮಾಡೋ ಟೈಮಾಗ ಹೊಟ್ಟೆ ಎಲ್ಲ ನೋವ್ತದೆ, ಏನು ಮಾಡೋಕ್ಕಾಗಲ್ಲ. ಏ, ಬಿಸಿ ಅನ್ನ ಮಾಡೋಳೆ ಅಷ್ಟು ತುಪ್ಪ ಹಾಕೊಂಡು ಎತ್ಕೊಂಬಾರೆ. ಹೇಗೆ ಎತ್ಕೊಂಬೋಗು, ತುಪ್ಪ ಹಾಕೊಂಡು ಅನ್ನ ಹೋಗಿ ಎತ್ಕೊಂಡು ಕೊಡೋಗು.
ನಾನು ಹೋಗಲ್ಲಮ್ಮೋ, ನಾನು ಹೋಗಲು. ನಂಗೆ ವಾಂತಿ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟದೆ. ನಾನು ಹೋಗಲ್ಲಮ್ಮ. ಊಟನೂ ಕೊಡಲ್ಲ, ನೀರು ಕೊಡಲ್ಲ, ಗಂಜಿನೂ ಕೊಡಲ್ಲ, ನಾನೇನು ಕೊಡಲ್ಲಮ್ಮ. ಅವ್ರ ಅಮ್ಮನವ್ರ ಮನೆಗೆ ಕಳ್ಸಿಬಿಡಮ್ಮ. ನಾನು ಪೆನಾಯಿಲ್ ಹಾಕಿ ಆ ರೂಮ್ ಎಲ್ಲ ಕ್ಲೀನು ಮಾಡ್ಕೊಂಡು ಅಲ್ಲೇ ಮಲ್ಕೊಂಡ್ಬಿಡ್ತೀನಿ. ಪೆನಾಯಿಲ್ ಗಮ್ ಅಂತ ಇರ್ಬೇಕು. ಮನೆಗಿರೋ ಸಾಂಬ್ರಾನ್ ಕಟ್ಟಿಗೆಲ್ಲ ಎತ್ಕೊಂಡಾಗ ಆ ರೂಮಾಗ ಹಂಚ್ಬಿಡ್ತೀನಿ. ಅವ್ರ ಅಮ್ಮನವ್ರ ಮನೆಗೆ ಕಳ್ಸಿಬಿಡು ಗುಂಡೆ, ಇಲ್ಲಿರೋದು ಬೇಡ, ಬ್ಯಾಡ ಅಂದ್ರೆ ಬೇಡ.
ಬೇಕಣಲ್ಲ ಅವ್ರ ಅಮ್ಮನ. ನನ್ನ ಮಗಳು ಕೆಲಸ ಮಾಡೋವಾಗ ಮಾತ್ರ ಅವ್ರಿಗೆ ಬೇಕು, ಇನ್ನು ಮಿಕ್ಕ ಟೈಮು ಬೇಕಾಗಿಲ್ಲ ಅಂತ. ಇವಾಗ ನನ್ನ ಮಗಳಿಗೆ ಚೆನ್ನಾಗಿಲ್ಲ, ಅದಕ್ಕೆ ತಂದು ಇಲ್ಲಿ ಬಿಟ್ಟವ್ರೆ ಅಂತ.
ಬೇಡಮ್ಮ ಗುಂಡೆ, ನನ್ನ ಮಾತು ಕೇಳೋ, ಕರ್ಕೊಂಡೋಗಿ ಬಿಟ್ಬಿಡೋಗ. ನನ್ನ ಮಾತು ಕೇಳೋ, ರುದ್ರತಿ ಚಪ್ಪನ್ ಕೇಳೋ, ಕಾರ ಕರ್ಕೊಂಡೋಗಿ ಬಿಟ್ಬಿಡ್ತಾನೆ.
ನಡಿಯ, ಬಾಯಿ ಮುಚ್ಕೊಂಡು ಒಳಕ ನಡಿಯೇ.
ಏ, ನನ್ನ ಮಾತು ಕೇಳ್ತಿಲ್ಲ ನೀನು.
ಬಂದಾನೆ.
ನಾ ಬರಲ್ಲ, ನಾನು ಬರಲ್ಲ ಅಂದ್ರೆ ಬರಲ್ಲ. ನೀನೇ ಬೇಕಾದ್ರೆ ಹೋಗಿ ಇಕ್ಕೊಂಡು ತಿನ್ನೋಗು. ನಾನು ಊಟನೂ ಕೊಡಲ್ಲ, ನೀರು ಕೊಡಲ್ಲ. ಇವತ್ತು ಸ್ಕೂಲ್ ಎಲ್ಲ ಹೊರಟಾಯ್ತು. ಹಾ.
ಬರ್ತೀನಿರು, ಎರಡು ಬಿಡ್ತೀನಿರ.
ನನ್ನ ಕೈಲಿರೋಕ್ಕಾಗಲ್ಲಮ್ಮ, ಹೊಟ್ಟೆಲ್ಲ. ಅಮ್ಮಮ್ಮ, ಅಮ್ಮಮ್ಮ, ಹೆಂಗಂಗ ಆಗ್ತದೆ ನಕ್ಕ, ಏನೇನೋ ಆಗ್ತದೆ. ಏನಾಗೋದೋ ಏನೋ, ಹೊಟ್ಟೆಗ ಏನು ಸೇರ್ಕೊಂಬಿಟ್ಟದೋ ಏನೋ ಹೋಗಿ. ಹೊಟ್ಟೆಲ್ಲ ಗುಡುಗುಡ ಅಂತದೆ, ಹೊಟ್ಟೆಲ್ಲ ನೋಯ್ತದೆ. ನನ್ನ ಕೈಲಿರೋಕ್ಕಾಗಲ್ಲಮ್ಮ. ಇವತ್ತು ನಾನು ಇರಲ್ಲ, ಸತ್ತೋಗ್ಬಿಡ್ತೀನಿ ಅಷ್ಟೇ, ಸತ್ತೋಗ್ಬಿಡ್ತೀನಿ ನಾನು.
ವಾಂತಿ ಆಗಿದ್ದು ಮುಟ್ಟಕ್ಕೆ ಯಾರು ಸತ್ತೋಗಲ್ಲ, ಬಾರ ನೀನು, ಬಾರೇ.
ಅಯ್ಯೋ, ನಾನು ಸತ್ತೋಗ್ಬಿಡಿದೆ, ನಾನು ಸತ್ತೋಗ್ಬಿಟ್ಟಿದ್ದು. ಹೊಟ್ಟೆಲ್ಲ ನೋವು, ಹೊಟ್ಟೆಲ್ಲ ನೋವು. ವಾಂತಿಗಳು, ವಾಂತಿ ಈಚಕ್ಕೂ ಬರ್ತಾ ಇಲ್ಲ, ಒಳಕ್ಕೂ ಬರ್ತಾ ಇಲ್ಲ, ಗಂಟ್ಲಾಗ ಸೇರ್ಕೊಂಡ್ಬಿಟ್ಟು ನಂಗೆ ಗೋಳಿ ಕೆಲಸ ಕೊಡ್ತದಮ್ಮ ಈ ವಾಂತಿ. ಏನು ಕರ ಮಾಡ್ದಮ್ಮ, ಯಮ್ಮನ್ಕ ಊಟ ಕುಡ್ಕೋದಾಗಿತ್ತಮ್ಮ. ಎಂತ ಕೆಲಸ ಆಗೋಯ್ತು, ಇವತ್ತು ಸತ್ತೋಗ್ಬಿಟ್ಟಿದ್ದೆ ನಾನು. ಇವತ್ತಂತೂ ಇರಲ್ಲ. ಈ ಪಾಟಿ ಹೊಟ್ಟೆ ಅಂದ್ರೆ ನಾನು ಬದುಕಿತ್ತೀನ, ಬದುಕಿತ್ತೀನ ಹೇಳು? ಎಂತ ಕೆಲಸ ಆಗೋಯ್ತು? ಯಾರನ್ನ ಕಾಪಾಡ್ರಪ್ಪ, ನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ರಪ್ಪ.
ಥೂ, ನೀನು ಹೊಟ್ಟೆ ಉರ್ದೋಗ. ಮನೆಗೆ ಯಾರು ಇಲ್ಲ, ಎಲ್ಲ ತೋಟಕ್ಕೆ ಹೋಗವ್ರೆ. ಸಾಯ್ತಾವಳೆ ಇಲ್ಲಿ. ಬಾಯಿ ಮುಚ್ಕೊಂಡಿದ್ರೆ ಏನೂ ಆಗಲ್ಲ. ಏನು ವಾಂತಿ ಮಾಡಿದ ಮಟ್ಟಕ್ಕೆ ಜನ ಸತ್ತೋಗ್ಬಿಡ್ತಾರ? ಏನು ಪ್ರಾಣ ಹೋಗ್ಬಿಡ್ತದ?
ಇವತ್ತಂದ್ರೆ ನಾನು ಬದುಕಲ್ಲಮ್ಮ. ಹೊಟ್ಟೆಗೆಲ್ಲ ಏನೋ ಸೇರ್ಕೊಂಬಿಟ್ಟದೆ, ಗಂಟ್ಲಾಗೆಲ್ಲ ಏನೋ ಸೇರ್ಕೊಂಬಿಟ್ಟದೆ. ಓ, ನಂಗೆಲ್ಲಿ ಗೊತ್ತಲ್ಲೋ. ಗುಂಡಿಯೇ, ನಂಗೆ ಕಾಪಾಡು, ಕಾಪಾಡು ಗುಂಡಿಯೇ.
ಏನು ಗೊತ್ತಿಲ್ಲ. ಹೊಟ್ಟೆಲ್ಲ ನೋವು, ಹೊಟ್ಟೆಲ್ಲ ನೋವು.
ಹೋಗ್ಲಿ, ನಿಂಬೆಹಣ್ಣು ಸಕ್ಕರೆ ಹಾಕಿ ದೂಸನ ಮಾಡ್ಕೊಡ್ತೀನಿ ಬಾರೆ, ಅದ್ನಾನ ಕುಡಿಯಂತೆ.
ಗಂಟ್ಲಾಗ ಏನೋ ಸಿಕ್ಕಾಕೊಂಡ್ಬಿಟ್ಟದೆ ನಂಗೆ ಗುಂಡಿ. ಏನೋ ಸಿಕ್ಕಾಕೊಂಡ್ಬಿಟ್ಟದೆ. ಅಯ್ಯೋ.
ಲೇ, ಅನ್ನನ ತುಪ್ಪ ಹಾಕೊಂಬಂದ್ ಕೊಡು ಬಾರೆ. ಲೇ, ನೀನು ಬಾಯಿ ಮುಚ್ಕೊಂಡು ಮುಡ್ಗೆಲೆ. ಯಾವಾಗ ಗಂಜಿ ಕೊಟ್ಟಿದೀಯ, ಕುಡ್ದ್ಬಿಟ್ಟು ಮುಡ್ಗೆ ಅತ್ತ. ಅವಳು ಬಾಯಿ ಬಡ್ಕೊಂಡು ಸಾಯ್ತಾವಳೆ ವಾಂತಿಗಳು ಮಾಡ್ಕೊಂಡು. ಇವಳ್ದೊಂದು ಯೋಚನೆ. ಅಯ್ಯೋ, ಯಾಕತ್ತೆ ಈ ವಯಸ್ಸಿನಾಗ ವಾಂತಿಗಳು? ಮುಚ್ಚು ಬಾಯಿ. ಬೆಳಗ್ಗೆ ನೀನು ಮಾಡ್ಕೊಂಡಿರೋ ಗಲೀಜು ನೋಡಿ ಅವಳ ಬೆಳಗ್ಗೆಯಿಂದ ಊಟನೂ ತಿಂದಿಲ್ಲ, ಏನೂ ಇಲ್ಲ, ವಾಂತಿಗಳು ಮಾಡ್ತಾವಳೆ. ಹೌದಾ?
ಗುಂಡಿ ಗುಂಡಿನ ಸತ್ತದೆ, ಸತ್ತದ್ನೆ ನಾನು, ಸತ್ತದ್ನೆ. ಹೊಲ್ಟೈತ್ ನನ್ನ ಪ್ರಾಣ, ಹೊಲ್ಟೈತ್. ಇಷ್ಟ ಬಿಡು. ಹ್ಞೂ, ನಾನು ಏನೇನೋ ಆಸೆಗೊಂಬಿಟ್ಟಿದ್ನೆ. ಸತ್ತದ್ನೆ ನಾನು, ಸತ್ತದ್ನೆ ನಾನು.
ಲೇ, ನಿಂಬೆಹಣ್ಣು ಜ್ಯೂಸ್ ಮಾಡ್ಕೊಡ್ತೀನಿ ಬಾರೆ, ಮೇಲಾತದೆ, ಕುಡಿ ಬಾರೆ.
ಗಟ್ಲಾಗಿ ಏನೋ ಸಿಕ್ಕಾಕೊಂಡ್ಬಿಟ್ಟದೆ ಗುಡ್ಡೆ. ಒಳಗೂ ಬರಲ್ಲ, ಈಗೂ ಬರಲ್ಲ, ಇಡಂಗಿಲ್ಲ ಆಟಲ್ಲಮ್ಮ.
ಹೇಳೋದು ಮಾತು ಕೇಳೋ ಮಕ್ಕಳಿಗಾದರೆ ಏನನ ಮಾಡ್ಬೋದು. ಇಂಥ ಮುಂಡು ಮುಂಡೆ ಅವಕ್ಕೆ ಏನು ಮಾಡಿ ಹೇಳೋದು ಹೇಳು. ಅಯ್ಯೋ ಭಗವಂತ, ಮಾಡಬಾರ್ದು ಕೆಲಸ ಮಾಡಿದ್ರೆ ಆಗಬಾರ್ದೇ ಆಗೋದು. ನೆನ್ನೆ ಅಷ್ಟು ಜನ ಅಷ್ಟೆಲ್ಲ ಹೇಳೋರು, ಸುಮ್ಮನೆ ಇರೇ, ಅವಳಿಗೆ ಕಾಲು ಮೇಲಾಗಲಿ, ಆಮೇಲೆ ಏನು ಬೇಕೋ ಎಲ್ಲ ಮಾಡಿಕ್ಕಿದ್ರೆ ಆಯಿತು, ತಿನ್ನಲಿ. ಆ ಪಂಡಿತ್ರು ಹೇಳವ್ರೆ, ಒಂದು ವಾರ 15 ದಿವಸ ಮಲ್ಕೊಂಡಿದ್ರೆ ಸೊರೋತದೆ, ನೋವು ಬಿಟ್ಟೋತದೆ ಅಂತ. ಗುಲ್ಕೊಂಡು ಗುಲ್ಕೊಂಡು ಹೋದ್ಲು ಅಡುಗೆ ಮನಕ್ಕೆ. ಹ್ಞೂ, ತುಪ್ಪ ಬಡ್ಕೊಂಬಂದು ಹಾಕಿದ್ಲು. ಇವಾಗ ವಾಂತಿಗಳು, ನಾನು ಸತ್ತೋತೀನೋ ಅಂತ ಬಡ್ಕೊಂತಾವಳೆ. ಸಾಯೋಗು, ನನ್ಗೇನಾಗಬೇಕು? ಹ್ಞೂ, ಮನೆಗೆ ಯಾರ ಮಾನವ್ರಿಲ್ಲ, ಎಲ್ಲ ಈ ಸ್ಕೂಲಿಗೆ ಹೋಗೋವ್ರೆ, ತೋಟಕ್ಕೆ ಹೋಗೋವ್ರೆ. ನೀನು ಇಲ್ಲಿ ಬಾಯಿ ಬಡ್ಕೊಂತ ಇದ್ರಿ ಯಾರು ಬರ್ತಾರೆ?
ನಾನು ಸತ್ತತೀನಮ್ಮ, ನಾನು ಬದುಕಲ್ಲಮ್ಮ. ಎಂತ ಕೆಲಸ ಆಗೋಯ್ತು? ಗಂಟ ಏನೋ ಸೇರ್ಕೊಂಡ್ಬಿಟ್ಟದೆ, ಇಸ್ಕೊಂಬತ್ತಲ್ಲ, ಒಳಗೋತಲ್ಲ ಗುಡ್ಡಿ. ತಗಲಿರೋ ಗೊತ್ತಿಲ್ಲ, ತಗಲಿರೋ ಗೊತ್ತಿಲ್ಲ. ಜೀವ ಬರ್ತದ, ಎಲ್ಲಿ ಜೀವ ಬಿಡಿಲ್ಲ ಬರೋ. ತಗಲಿರೋ ಗೊತ್ತಿಲ್ಲ.
ಎದ್ದೇಳ ಮೇಲಕ, ಎದ್ದೇಳ ಮೇಲಕ.
ಅಮ್ಮ ಅಂತದಿ ತಾಯ್ತ್ರಮ್ಮ ತಿತೋಣೆ ಎಲೆ ಎಲ್ಲಿ ಗಿಡ ಬಿಡಿನ ಬಡ. ನಾನು ಅಪಚ ಕಕ್ಕ ಅವಡು. ನಾನು ತಟಾಬಿದ್ದೀನೋ, ನಂಗೆ ಒತ್ತಾಗಿ ಏನೋ ತೇರ್ಕೊಂಬಿಟ್ಟದೆ ದೆವ್ವ ಏನೋ. ಒತ್ತಾಗಿನ ಗಂಟಕ್ಕ ಬಂದ್ಬಿಟ್ಟದೆ. ಗಂಟ್ಲಾಗಿಂದ ಈಚೆಗೆ ಬಡಕ್ ಕಳ್ತಾ ಅದು. ನನ್ ಕರ್ಕೊಂಡು ಹೋಗ್ರ ಹಸ್ಬಿಟ್ಟಕ್ಕ.
ಆ ಪಂಡಿತ್ರ ಹತ್ರ ಏನೇನು ಔಷಧಿ ಇಸ್ಕೊಂಬಂದ್ರೆ ಆಯ್ತು ನಡಿಯ, ಏನಾಗ್ತದೆ ಹೇಳಿ ಅಂತ.
ನಂಗೆ ಅಲ್ಲಿಗಂತ ನಡ್ಕೊಂಡು ಹೋಗೋ ಶಕ್ತಿನೇ ಇಲ್ಲಮ್ಮ. ಹ್ಞೂ, ಶಕ್ತಿನೇ ಇಲ್ಲ. ಹ್ಞೂ, ದೆವ್ವ ಬಂದು ನಾನು ಹೊಟ್ಟೆಗೆ ಸೇರ್ಕೊಂಡ್ಬಿಟ್ಟೆ. ವಾಂತಿ ವಾಂತಿ ವಾಂತಿ, ಈಚೆಗೆ ಬರ್ತಾ ಇಲ್ಲ, ವಾಂತಿ.
ಏನೇನ ತಿಂದಿದ್ರೆ ತಾನೇ ಈಚೆಗೆ ಬರೋದು? ತಿಂದಿದ್ರೆ ತಾನೇ ರಾತ್ರಿ ಒಂದಿಷ್ಟು ತಿಂದಿರೋದು. ಬೆಳಗ್ಗೆ ಚಿತ್ರಾನ್ನ ತಿನ್ನಿಲ್ಲ. ಮುಂದುವರಿಯುವುದು.